Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ ಯೇಸು ನಾಮದಲ್ಲಿ. ಮತ್ತಾಯ 11:28 ಹೇಳುತ್ತೆ, ದುಡಿದು ಭಾರ ಹೊತ್ತು ಬಳಲಿ ಬೆಂಡಾದ ಸರ್ವ ಜನರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೀನಿ. ಕ್ರಿಸ್ಮಸ್ ಹಬ್ಬ ಹತ್ತಿರ ಬಂತು, ನಾವೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀವಿ. ತಿಂಡಿ ಮಾಡೋದು, ಮನೆಗೆ ಸುಣ್ಣ ಬಣ್ಣ ಬಳಿಯೋದು, ಅನೇಕ ಕೆಲಸ ಕಾರ್ಯಗಳಲ್ಲಿ ಕ್ರಿಸ್ಮಸ್ ಪ್ರಿಪರೇಷನ್ಗೆ ನಾವು ಮಗ್ನರಾಗಿದ್ದೀವಿ ಪ್ರಿಯರೇ. ಆದರೆ ಹೃದಯದಿಂದ ನಾವು ಪ್ರಿಪೇರ್ ಮಾಡ್ತಾ ಇದ್ದೀವ, ತಯಾರಿ ಮಾಡ್ತಾ ಇದ್ದೀವ? ನಮ್ಮನ್ನು ನಾವು ಒಂದ್ಸಲ ನಮ್ಮ ಹೃದಯವನ್ನು ಕೆದಕಿ ಕೆಣಕಿ ನೋಡ್ಕೊಳ್ಳುವ. ಯೇಸು ಹೇಳಿದ್ರು, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೀನಿ. ಯೇಸುವಲ್ಲಿ ಮಾತ್ರ ವಿಶ್ರಾಂತಿ, ಯೇಸುವಲ್ಲಿ ಮಾತ್ರ ಬಿಡುಗಡೆ. ಪ್ರಿಯರೇ, ವಿಶೇಷವಾಗಿ ಈ ಸಮಯದಲ್ಲಿ ನಾವು ಒಂದು ಒಳ್ಳೆ ಪಾಪ ನಿವೇದನೆ ಮಾಡಿ, ನಮ್ಮ ಕೈಯಿಂದ ಏನಾಗುತ್ತೋ ಅದೆಲ್ಲವನ್ನು ಸಹಾಯ ಮಾಡಿ, ಎಲ್ಲರನ್ನು ಪ್ರೀತಿಸಿ, ಗೌರವಿಸಿ, ಕ್ಷಮಿಸಿ, ಸಹಿಸಿ, ತಾಳ್ಮೆಯಿಂದ ಜೀವಿಸುವ ವರಕ್ಕಾಗಿ ಪ್ರಾರ್ಥಿಸುವ. ವಿಶೇಷವಾಗಿ ಯಾರ ಮೇಲಾದರೂ ದ್ವೇಷ ಇದ್ರೆ, ಕೋಪ ಇದ್ರೆ ಅದೆಲ್ಲವನ್ನು ತೆಗೆದು ಹಾಕ್ಲಿಕ್ಕಾಗಿ, ಆ ವರಕ್ಕಾಗಿ ನಾವು ಪ್ರಾರ್ಥಿಸುವ. ದ್ವೇಷ ನಮ್ಮನ್ನೇ ಸುಟ್ಟು ಹಾಕುತ್ತೆ. ನಮ್ಮ ಹತ್ರ ಅನೇಕ ಮಂದಿ ಹೇಳ್ತಾರೆ, ಸಿಸ್ಟರ್, ನನಗೆ ಅವ್ರ ಮೇಲೆ ಏನು ಸಿಟ್ಟಿಲ್ಲ, ಆದ್ರೆ ಮಾತಾಡಕ್ ಆಗ್ತಾ ಇಲ್ಲ. ಏನು ಪ್ರಯೋಜನ? ನಾವು ಹಬ್ಬ ಏನು ಸೆಲೆಬ್ರೇಟ್ ಮಾಡ್ತೀವಿ ಪ್ರಿಯರೇ? ನಿಜವಾಗಿ ಒಂದು ಒಳ್ಳೆ ಪಾಪ ನಿವೇದನೆ ಮಾಡಬೇಕಾದ್ರೆ ನಮ್ಮ ಹೃದಯವನ್ನು ನಾವು ಶುದ್ಧಿ ಮಾಡ್ಕೊಳ್ಳೋದು. ಪುನಃ ಆ ಭಾರ ಇಟ್ಕೊಂಡು ನಾವು ಹೋಗಿ ಕ್ರಿಸ್ಮಸ್ ಅಲ್ಲಿ ಪ್ರಭು ಯೇಸು ಈ ಲೋಕಕ್ಕೆ ಬಂದ ಆ ಹುಟ್ಟು ಹಬ್ಬದ ಆ ಶುಭ ದಿನವನ್ನು ನಾವು ಆಚರಿಸುವಾಗ ನಮ್ಮ ಹೃದಯ ಶುದ್ಧೀಕರಣಗೊಂಡಿದೆಯಾ? ಹೃದಯ ಶುದ್ಧೀಕರಣಗೊಳ್ಬೇಕಾದ್ರೆ ಹೃದಯದಲ್ಲಿರುವ ಎಲ್ಲ ಹೊಲಸನ್ನು ಕಿತ್ತು ಹಾಕಬೇಕು, ಹೊಲಸನ್ನು ತೊಡೆದು ಹಾಕಬೇಕು, ಹೊಲಸನ್ನು ನಿರ್ವೀರ್ಯ ಮಾಡಬೇಕು. ಅದಕ್ಕೆ ಒಂದೇ ಮದ್ದು, ಯಾರ ಹತ್ರ ಕೋಪ ಇದೆ, ದ್ವೇಷ ಇದೆ, ಅಸೂಯೆ ಇದೆ, ಯಾರನ್ನೆಲ್ಲ ನೋಯಿಸಿದ್ದೀವಿ, ಯಾರ ಹೆಸರನ್ನು ಹಾಳು ಮಾಡಿದ್ದೀವಿ, ಚುಚ್ಚು ಮಾತಾಡಿದ್ವಿ, ನಮ್ಮಿಂದ ಯಾರಿಗೆಲ್ಲ ನೋವಾಗಿದೆ, ಹೋಗಿ ಒಂದು ಒಳ್ಳೆ ಕ್ಷಮೆ ಕೇಳ್ಕೊಳ್ಳಿ. ಏನು ಸಣ್ಣವರಾಗಲ್ಲ. ಏನು ಹೊತ್ಕೊಂಬಂದಿದ್ದೀವಿ, ಏನು ಹೊತ್ಕೊಂಡು ಹೋಗ್ತಾ ಇದ್ದೀವಿ ಪ್ರಿಯರೇ? ಏನೂ ಇಲ್ಲ ತಾನೆ. ಹೋಗಿ ಒಂದು ಒಳ್ಳೆ ಕ್ಷಮೆ ಕೇಳಿ, ಅವ್ರ ಹತ್ರ ರಾಜಿಯಾಗಿ ಒಂದು ಒಳ್ಳೆ ಪಾಪ ನಿವೇದನೆ ಮಾಡಿ, ಮತ್ತೆ ಕ್ರಿಸ್ಮಸ್ ಹಬ್ಬವನ್ನು ನಾವು ಸಂಭ್ರಮದಿಂದ ಆಚರಿಸುವ. ಒಂದು ಕ್ರಿಸ್ಮಸ್ ಹಬ್ಬಕ್ಕೆ ತಯಾರಿ, ಒಳಗಿನ ತಯಾರಿ, ನಮ್ಮ ಅಂತರಾತ್ಮದ ತಯಾರಿ, ಕ್ಷಮೆ ಕೇಳೋದು, ಪಾಪ ನಿವೇದನೆ ಮಾಡೋದು. ಮೂರನೆಯದು, ನಮ್ಮಿಂದ ಏನಾಗುತ್ತೆ ಆ ಸಹಾಯವನ್ನು ಮಾಡೋದು. ಅಕ್ಕಪಕ್ಕದವರ ಹತ್ರ ನೋಡಿ, ಒಂದು ವಿಧವೆ ಇರ್ಬೋದು, ಒಂಟಿಯಾಗಿ ಯಾರಾದ್ರೂ ಇರ್ಬೋದು, ಸಿಂಗಲ್ ಪೇರೆಂಟ್ ಇರ್ಬೋದು, ಮಕ್ಕಳಿಗೆ ಒಂದು ಬಟ್ಟೆ ಕೊಡ್ಸಕ್ ಆಗದೇ ಇರ್ಬೋದು, ಅಥವಾ ನಾವು ನೋಡಿ ಅನಾಥಾಶ್ರಮಕ್ಕೆ ಅಥವಾ ಎಲ್ಲಿಗಾದ್ರೂ ಹೋಗಿ ಕೊಡ್ತೀವಿ. ಅನೇಕರು ಹಾಗೆ ಕೊಡ್ತಾ ಇರ್ತಾರೆ. ನಿಮ್ಮ ಪಕ್ಕದಲ್ಲಿ ನೋಡಿ, ನಿಮ್ಮ ಸುತ್ತಮುತ್ತ ಒಂದ್ಸಲ ಕಣ್ಣಾಡಿಸಿ ನೋಡಿ. ಮೊನ್ನೆ ಒಬ್ಬರು ಟೀಚರ್ ನನಗೆ ಕಾಲ್ ಮಾಡಿದ್ರು, ತುಂಬಾ ಖುಷಿ ಆಯ್ತು ಪ್ರಿಯರೇ. ಅವರ ಮನೆ ಪಕ್ಕದಲ್ಲಿ ಆ ಸಿಸ್ಟರ್ಸ್ ಕಟ್ಟಿಕೊಟ್ಟಂತಹ ಒಂದು ಕಾಲೋನಿ ಏನೋ ಇದೆ, ಅದು ಸಿಸ್ಟರ್ಸ್ ನಡೆಸುವಂತಹ ಅಥವಾ ಫಾದರ್ಸ್ ನಡೆಸುವ ಒಂದು ಕಾಲೋನಿ ಇದೆ. ಅಲ್ಲಿಗೆ ಒಂದು ಕೇರಳದಿಂದ ಒಂದು ಹುಡುಗಿ ಬಂದ್ಬಿಟ್ಟಿದ್ಲು ಒಂದು ಹುಡುಗನ ಜೊತೆ.
ಸುಮಾರು ವರ್ಷ ಅವರು ಒಟ್ಟಿಗೆ ಜೀವನ ಮಾಡ್ತಾ ಇದ್ರು. ಆದರೆ ಅವಳಿಗೆ ಏನೋ ದೊಡ್ಡ ಒಂದು ಕಾಯಿಲೆ ಬಂದಾಗ ಆ ಹುಡುಗ ಹಾಕಿ ಓಡಿ ಹೋಗ್ಬಿಟ್ಟ. ಆದರೆ ಯಾರ್ದೋ ಮುಖಾಂತರ, ಸಿಸ್ಟರ್ಸ್ ಮುಖಾಂತರನೇ ಅನ್ಸುತ್ತೆ, ಈ ಟೀಚರ್ದು ಫ್ಯಾಮಿಲಿಗೆ ಅದು ಗೊತ್ತಾದಾಗ ಅವರು ಒಂದು ಬ್ರದರ್ದು ಸಹಾಯ ತಕೊಂಡು ವೆನ್ಲಾಕ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ 2-3 ಸರ್ಜರಿ ಮಾಡಿಸಿ ಟ್ರೀಟ್ಮೆಂಟ್ ಕೊಡಿಸಿ ಕೊನೆಗೆ ಆ ಹುಡುಗಿ BP low ಆಗಿಯೋ ಶುಗರ್ ಲೋ ಆಗಿಯೋ ಅಥವಾ ಏನೋ ರಿಯಾಕ್ಷನ್ ಆಗಿಯೋ ಸತ್ತೋದ್ಲು. ಆದರೆ ಆ ಟೀಚರ್ ಅವರು ಒಂದು 10-15 ದಿನ ಪ್ರಿಯರೇ ಪ್ರತಿದಿನ ನನ್ನ ಹತ್ರ ಕಾಲ್ ಮಾಡೋದು ಅವರಿಗಾಗಿ ಪ್ರಾರ್ಥಿಸೋಕ್ಕೆ. 2 ಸರ್ಜರಿ ಆ ಹುಡುಗಿಗೆ ಸಕ್ಸಸ್ ಆದಾಗ ಆ ಟೀಚರ್ ಏನೋ ಅವರ ಕುಟುಂಬದಲ್ಲಿ ಯಾರೋ ಒಬ್ಬರಿಗೆ ಏನೋ ಆಗಿ ಅದು ಒಳ್ಳೇದಾಯ್ತು ಅಂತ ಹೇಳುವ ರೀತಿಯಲ್ಲಿ ಸಂತೋಷ ಪಟ್ಟರು. ಇರತರರ ಒಳಿತಿನಲ್ಲಿ ಆನಂದ ಪಡುವ ಮನೋಭಾವ, ಇತರರಿಗೆ ಸಹಾಯ ಮಾಡುವಾಗ ಅವರ ಜೀವನದಲ್ಲಿ ಒಳಿತು ಕಾಣುವಾಗ ಪಡುವ ಆನಂದ ಅದು ದೊಡ್ಡ ಆಶೀರ್ವಾದವಾಗಿ ಮಾರ್ಪಡ್ತದೆ. ನೀನು ಏನು ಬಿತ್ತುತ್ತೀಯೋ ಅದನ್ನೇ ಕುಯ್ತೀಯ ಅಂತ ದೇವ್ರ ವಾಕ್ಯ ಹೇಳುತ್ತಲ್ಲ ಪ್ರಿಯರೇ. ನಿಜವಾಗಿಯೂ ನಾವು ಒಳ್ಳೆ ಕಾರ್ಯಗಳನ್ನ ಮಾಡುವಾಗ ಅದು 100%, 101% ನಮ್ಮ ಮಕ್ಕಳಲ್ಲಿ, ನಮ್ಮ ಕುಟುಂಬದಲ್ಲಿ ಅದು ಖಂಡಿತವಾಗಿಯೂ ನಡೆಯುತ್ತೆ. ನಾನೇ ನೋಡ್ತೀನಿ, ಈಗ ಗರ್ಭಪಾತದಲ್ಲಿ ಸಾಯುವ ಎಷ್ಟೋ ಮಕ್ಕಳನ್ನ ನಾನು ಉಳಿಸ್ತೀನಿ. ಆ ಮಕ್ಕಳ ಪ್ರಾರ್ಥನೆಯ ಫಲ ಇರ್ಬೋದು. ನಾವು ಝೀರೋ, ನಿಮಗೆಲ್ಲ ಗೊತ್ತು, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಝೀರೋ ಆದ ನನ್ನ ಕುಟುಂಬದಲ್ಲಿ ಇವತ್ತು ನನ್ನ ಮಗಳೊಂದು ಡಾಕ್ಟರ್ ಆಗ್ತಿದ್ದಾಳೆ, ನನ್ನ ಮಗ ಏರೋಸ್ಪೇಸ್ ಮಾಡ್ತಾ ಇದ್ದಾನೆ, ಅದು ಆಸ್ಟ್ರೇಲಿಯಾದಲ್ಲಿ ಅಂತ ಹೇಳುವಾಗ ಅದೊಂದು ದೊಡ್ಡ ಆಶೀರ್ವಾದ, ಅನೇಕರ ಪ್ರಾರ್ಥನೆಯ ಫಲ, ಅನೇಕರ ಸಹಾಯ, ಸಪೋರ್ಟ್. ನಿಜವಾಗಿಯೂ ಇಲ್ಲದಿದ್ದರೆ ಖಂಡಿತವಾಗಿಯೂ ನನಗಾಗ್ಲಿ ನನ್ನ ಹಸ್ಬೆಂಡಿಗಾಗ್ಲಿ ಅದು ಮಾಡೋಕ್ಕಾಗಲ್ಲ. ನನ್ನ ಮಕ್ಕಳು ಓದ್ತಾರೆ ನಿಜ, ಬರೀ ಓದಿದ್ರೆ ಸಾಲದು. ಒಂದು ಗಾದೆ ಇದೆ ಅಲ್ಲ, ಹಲ್ಲಿದ್ದವನಿಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಹಲ್ಲಿಲ್ಲ. ಹಾಗಾಗಿ ನನ್ನ ಮಕ್ಕಳು ಚೆನ್ನಾಗಿ ಓದ್ತಾರೆ, ಆದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಓದಿಸುವಷ್ಟು ನಮ್ಮ ಕೈಯಲ್ಲಿ ಇಲ್ಲದಾಗ ಅನೇಕ ಸಹೋದರ ಸಹೋದರಿಯರು, ನನ್ನ ಸ್ನೇಹಿತರು, ಏನು ಹೇಳೋದು, ನನ್ನನ್ನು ಪ್ರೀತಿ ಮಾಡುವವರು ಯೇಸುನಾಮದಲ್ಲಿ, ಅವರೆಲ್ಲರೂ ಅನೇಕ ರೀತಿಯಲ್ಲಿ ಸಪೋರ್ಟ್ ಮಾಡಿದ ಕಾರಣ ಇವತ್ತು ನನ್ನ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಸಿಗ್ತಾ ಇದೆ. ನನಗೆ ಯಾರೋ ಹೇಳಿದರು, ಸಿಸ್ಟರ್ ಈ ರೀತಿ ನೀವು ಫೋಟೋಸ್ ಎಲ್ಲ ಹಾಕಬೇಡಿ, ಕೆಲವರಿಗೆ ಅಸೂಯೆ ಆಗುತ್ತೆ. ನಾನು ಯಾಕೆ ಹಾಕ್ತೀನಿ ಅಂದರೆ, ಝೀರೋ ಆದ ಮಂಜುಳಾ ಜಾಯ್ಗೆ ಒಂದು ಮಕ್ಕಳನ್ನ ಒಂದು ಒಳ್ಳೆ ಸ್ಥಿತಿಗೆ ತರಲಿಕ್ಕೆ ಆಗ್ತಾ ಇದೆ ಅಂದರೆ, ಎಲ್ಲ ಇರುವ ನಮಗೆ ಯಾಕೆ ಆಗಬಾರ್ದು ಅಂತ ಹೇಳಿ ಬೇರೆಯವರು ನೋಡಿದಾಗ ಅದು ಅವರಿಗೆ ಒಂದು ಪ್ರೇರಣೆ ಆಗುತ್ತೆ. ಈಗ ನನ್ನನ್ನು ಪ್ರೀತಿ ಮಾಡುವ ಅನೇಕರು, ನಾನು ಕೆಲವು ಧ್ಯಾನಕೂಟದಲ್ಲಿ ನನ್ನ ಸಾಕ್ಷಿ ಹೇಳುವಾಗ ಅವರು ಮಕ್ಕಳನ್ನ MBBSಗೆಲ್ಲ ಹಾಕಿದ್ದು ತುಂಬ ಇನ್ಸಿಡೆಂಟ್ಸ್ ಇದೆ ಪ್ರಿಯರೇ. ನಿಜವಾಗಿ ಒಂದು ಹುಡುಗಿ ಲಾಸ್ಟ್ ಇಯರ್ ಮುಗಿಸಿದ್ಲು MBBS. ನನ್ನ ಮಗಳನ್ನ ಸೇರಿಸಿ 1 ವರ್ಷ ಕಳೆದ ಮೇಲೆ ಅವಳನ್ನ ಸೇರಿಸಿದ್ದು. ಆ್ಯಕ್ಚುಲಿ ಅವರಿಗೆ ಆ ಉದ್ದೇಶ ಇರಲಿಲ್ಲ ಮಗಳನ್ನ MBBS ಮಾಡಿಸುವ. ಅವ್ರು ನೆನೆಸಿದ್ರಂತೆ ಮಂಜುಳಾ ಜಾಯ್ಗೆ ಆಗ್ತದೆ ಅಂದರೆ ನಮಗೆ ದೇವರು ಎಲ್ಲ ಕೊಟ್ಟಿದ್ದಾರೆ, ನಾನು ಯಾಕೆ ಮಾಡಿಸ್ಬಾರ್ದು ಅಂತೇಳಿ ಅವರ ಮಗಳನ್ನ ಫಾದರ್ ಮುಲ್ಲಾರ್ಸಲ್ಲಿ MBBSಗೆ ಹಾಕಿ ಈಗ ಲಾಸ್ಟ್ ಇಯರ್ ಅವಳದು ಮುಗೀತು. ಯಾವಾಗಲೂ ಅವಳ ಎಕ್ಸಾಮ್ ಎಲ್ಲ ಇರುವಾಗ ಅವ್ರು ನನಗೆ ಕಾಲ್ ಮಾಡಿ ಕೇಳ್ತಾ ಇದ್ರು. ಹಾಗೆ ನನ್ನ ಒಂದು ಫ್ರೆಂಡದ ಮಗಳು ಕೂಡ ಬಳ್ಳಾರಿಯಲ್ಲಿ ಹಾಗೆ ಸೇರಿದ್ಲು. ಹಾಗೆ ಸುಮಾರು ಮಂದಿ ಪ್ರಿಯರೇ, ತುಂಬ ಎಕ್ಸಾಂಪಲ್ಸ್. ಹಾಗೆ ಮಕ್ಕಳನ್ನ ಕೂಡ ನನ್ನ ಮಗ ಏನೂ ಇಲ್ಲ, ಝೀರೋದಲ್ಲಿದ್ದ, ಏನು ಓದ್ತಾ ಇರಲಿಲ್ಲ. ದೇವರ ಕರುಣೆಯಿಂದ ಈಗ ಏರೋಸ್ಪೇಸ್ ಮಾಡ್ತಾ ಇದ್ದಾನೆ, ಅದು ಆಸ್ಟ್ರೇಲಿಯಾದಲ್ಲಿ ಅಂತ ಹೇಳುವಾಗ ತುಂಬ ಮಂದಿ ಅವರ ಮಕ್ಕಳಿಗೆ ಆ ಸಾಕ್ಷಿಯನ್ನು ಕೇಳಿಸಿ ಆ ಮಕ್ಕಳು ಅದೇ ರೀತಿ ಪ್ರಾರ್ಥಿಸಿ ಇವತ್ತು ದೊಡ್ಡ ಮಟ್ಟಕ್ಕೆ ಹೋಗಿದ್ದು ತುಂಬ ಎಕ್ಸಾಂಪಲ್ಸ್ ಇದೆ. ಹಾಗಾಗಿ ನಾನು ಫೋಟೋಸ್, ವಿಡಿಯೋಸ್ ಎಲ್ಲ ಶೇರ್ ಮಾಡೋದು. ಈ ಮತ್ತೆ ಮಕ್ಕಳು ಬೇರೆ ಬೇರೆ ಸ್ಟೇಟಲ್ಲಿ ಇರುವಾಗ ಅವರು ಒಂದು ಸೇರೋದು ಹಬ್ಬಕ್ಕೆನೋ ಹುಟ್ಟು ಹಬ್ಬಕ್ಕೆನೋ ಹಾಗೆ ಒಟ್ಟಿಗೆ ಸೇರುವಾಗ ನಾನು ಹಾಕ್ತಾ ಇರ್ತೀನಿ. ಅದೊಂದು ಸಾಕ್ಷಿ ಆಗಲಿ, ಸಾಕ್ಷಿ ಆಗಲಿ, ಯೇಸುವಿನ ನಾಮವನ್ನು ಮಹಿಮೆ ಪಡಿಸ್ಲಿ ಅಂತ ಹೇಳಿ ಪ್ರಿಯರೇ, ದಯವಿಟ್ಟು ಎಲ್ಲರೂ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ, ಎಲ್ಲರಿಗೂ ಸಹಾಯ ಮಾಡಿ. ನಾವು ಏನು ಹೊತ್ತು ತಂದಿಲ್ಲ, ಏನು ಹೊತ್ಕೊಂಡು ಹೋಗಲ್ಲ. ಬರಿಗೈಯಲ್ಲಿ ಬಂದ್ವಿ, ಬರಿಗೈಯಲ್ಲಿ ಹೋಗ್ತೀವಿ. ಇರುವಾಗ ಹಂಚಿ ತಿನ್ನೋಣ. ಈಗ ನನ್ನ ಕಡೆಯಿಂದಲೇ ಒಂದು 26 ಹುಡುಗಿಯರು, ಪ್ರೋಲೈಫ್ ಹುಡುಗಿಯರು ಅಲ್ಲಿ ಇಲ್ಲಿ ಓದ್ತಾ ಇರುವಾಗ ನನ್ನ ಹತ್ರ ಏನೂ ಇಲ್ಲ, ಯಾರೋ ಸಹಾಯ ಮಾಡ್ತಾರೆ, ಆ ಸಹಾಯದಿಂದ ನಾನು ಅವರಿಗೆ ಕೊಡ್ತೀನಿ. ಈಗ ಒಂದು ಕುಟುಂಬದಿಂದ ಒಂದು ಹುಡುಗಿನ ಸುಮಾರು ವರ್ಷದ ಹಿಂದೆ ನಾನು, ವಿಡಿಯೋ ಶೇಕ್ ಆಗ್ತಾ ಇದೆಯಾ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆ. ಸುಮಾರು ವರ್ಷದ ಹಿಂದೆ ಮಂಗಳೂರು ನಾನು ಆಲ್ವಿನ್ ಬ್ರದರ್ ಹತ್ರ, ನಿಮಗೆ ಗೊತ್ತಿರ್ಬೋದು ಮಂಗಳೂರು ಆಲ್ವಿನ್ ಡಿಸೋಸಾ ಬ್ರದರ್, ಅವರ ಹತ್ರ ಓದಕ್ಕೆ ಹಾಕಿದ್ದೆ. ಆ ಹುಡುಗಿ ಅಲ್ಲೇ BCom ಮುಗಿಸಿದ್ಲು, ಈಗ MCom ಮುಗಿಸಿದ್ಲು, ಒಳ್ಳೆ ಕಂಪನಿಯಲ್ಲಿ ಬೆಂಗಳೂರಲ್ಲಿ ಕೆಲಸದಲ್ಲಿದ್ದಾಳೆ. ಅವರ ಇಡೀ ಕುಟುಂಬ ಆ ಹುಡುಗಿ ದೇವರ ಹತ್ರ ಬಂದು ಅವಳ ಪ್ರಾರ್ಥನಾ ಜೀವನವನ್ನು ನೋಡಿ ಅವರ ಕುಟುಂಬ ಇಡೀ ಯೇಸು ಹತ್ರ ಬಂತು. ಅವರೆಲ್ಲರೂ ಪ್ರಾರ್ಥನಾ ಜೀವನದಲ್ಲಿ ತೊಡಕೊಂಡ್ರು. ಈಗ ತುಂಬ ಆನಂದದಲ್ಲಿದೆ ಆ ಕುಟುಂಬ. ಯಾವಾಗ ನನ್ನ ಮಮ್ಮಿ ಅಂತ ಕರೀತದೆ. ಆ ಇಡೀ ಕುಟುಂಬದಲ್ಲಿ 4 ಮಕ್ಕಳು ಕೂಡ ನನ್ನ ಒಂದು ತಾಯಿಯಾಗೇ ನೋಡ್ತಾರೆ. ಒಬ್ಬಳು ಯೇಸು ಹತ್ರ ಬಂದ್ಲು. ನನ್ನ ಬಳಿಗೆ ಬಂದವರನ್ನು ನಾನೆಂದಿಗೂ ತಳ್ಳಿ ಬಿಡುವುದಿಲ್ಲ ಅಂತ ಹೇಳಿದ ಯೇಸು ಅವಳನ್ನ ಅಪ್ಪಿಕೊಂಡಾಗ, ಪ್ರೇಷಿತರ ಕಾರ್ಯಕಲಾಪ 16:31 ಹೇಳುತ್ತೆ, ನೀನು ವಿಶ್ವಾಸಿಸುವೆ ಆದರೆ ನೀನು ನಿನ್ನ ಕುಟುಂಬವು ರಕ್ಷಣೆ ಹೊಂದುವುದು. ಪ್ರಿಯರೇ, ಅದೇ ರೀತಿಯಲ್ಲಿ ಅವಳು ದೇವರ ಹತ್ರ ಬಂದು ಅವಳು ಒಳ್ಳೆಯ ಗುಣ ನಡತೆಯಲ್ಲಿದ್ದು ಅವಳು ವಿದ್ಯಾಭ್ಯಾಸವನ್ನು ಪೂರ್ತೀಕರಿಸಿ ಒಂದು ಮಟ್ಟಕ್ಕೆ ತಲುಪಿದಾಗ ಅವರ ಇಡೀ ಕುಟುಂಬ ಯೇಸು ಹತ್ರ ಬಂತು. ನೀನು ಹೆಜ್ಜೆ ಇಡು, ನೀನು ಒಳಿತು ಮಾಡು. ಪ್ರಿಯರೇ, ನಾನು ಯಾವಾಗಲೂ ಕೇಳ್ಕೊಂಡೆ, ಕಳೆದ ಸಲ ಕೂಡ ಬ್ರದರ್ TK ಜಾರ್ಜ್ದು ಚಾನಲಲ್ಲಿ ಕೇಳ್ಕೊಂಡೆ ನಾನು. ನನ್ನ ಮಕ್ಕಳು ಹೈಯರ್ ಎಜುಕೇಷನ್ ಮಾಡುವ ಕಾರಣ ನನ್ನ ದುಡ್ಡಿನಿಂದ ನನಗೆ ಪ್ರೋಲೈಫ್ ಮಾಡೋಕ್ಕಾಗ್ತಾ ಇಲ್ಲ. ಹಬ್ಬ ಹರಿದಿನಗಳೆಲ್ಲ ಬಂತು, ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ. ದಯವಿಟ್ಟು ನನ್ನ ಪ್ರೋಲೈಫಿಗಾಗಿ ಮಾಡಿ. ತುಂಬ ಕೇಸಸ್ ಬರುತ್ತೆ, ತುಂಬ ಮಂದಿ ಕಷ್ಟದಲ್ಲಿದ್ದಾರೆ, ತುಂಬ ಮಂದಿ ಸಹಾಯ ಕೇಳ್ತಾರೆ. ನನ್ನ ಹತ್ರ ಏನೂ ಇಲ್ಲ, ನೀವು ಏನಾದರೂ ಕೊಟ್ಟರೆ ಮಾತ್ರನೇ ನನಗೆ ಅದು ನಡೆಸ್ಕೊಂಡು ಹೋಗ್ಲಿಕ್ಕೆ ಆಗೋದು. ಇದು ಒಂದು ವರ್ಷ 2024 ಡಿಸೆಂಬರಲ್ಲಿ, ಅಂದರೆ ಬರುವ ವರ್ಷ ಡಿಸೆಂಬರಿಗೆ ನನ್ನ ಮಗಳ ಎಜುಕೇಷನ್ ಮುಗೀತದೆ. ಮತ್ತು ಅವಳು ಇಂಟರ್ನ್ಶಿಪ್ ಮಾಡ್ಬೋದು, ಇದು ಮತ್ತೊಂದು ಮಗದೊಂದು ಮಾಡ್ಬೋದು. ಆದರೆ ನಾನು ಕೊಡೋದು ಬೇಡ, ಅವಳ ಕಾರ್ಯ ಅವಳು ನೋಡ್ಕೊಳ್ತಾಳೆ. ನನ್ನ ಮಗಂದು 2025 ಮೇಗೆ ಇನ್ನು 1.5 ವರ್ಷ ಇದೆ, ಆಗ ಮುಗೀತದೆ. ಮತ್ತೆ ಅವನು ಜಾಬಿಗೆ ಸೇರ್ತಾನೆ. ನನ್ನ ಪ್ರೋಲೈಫಿಗಿರೋದು ನಾನೇ ನೋಡ್ಕೊಳ್ತೀನಿ ಮಮ್ಮಿ ಅಂತ ಹೇಳಿದ್ದಾನೆ ಅವನು. ಏಕೆಂದರೆ ಅವನಿಗೆ ಗೊತ್ತು ಆಶೀರ್ವಾದ ಎಲ್ಲಿಂದ ಬರುತ್ತೆ ಅಂತ. ದಯವಿಟ್ಟು ಇದು ಒಂದು ವರ್ಷ ನನಗೆ ಪ್ರೋಲೈಫಿಗೆ, ನನ್ನ ಅಲ್ಲಿ ಇಲ್ಲಿ ಬಿಟ್ಟ ಮಕ್ಕಳದ ಎಜುಕೇಷನಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಪ್ರೋಲೈಫ್ ಮೀನ್ಸ್ ನಿಮಗೆ ಗೊತ್ತು, ಜೀವಗಳನ್ನ ಉಳಿಸೋದು, ಗರ್ಭದಲ್ಲಿರುವ ಮಕ್ಕಳನ್ನು ಉಳಿಸೋದು. ಪ್ರಿಯರೇ, ಎಲ್ಲರೂ ಸೇರಿ ಆ ಕಾರ್ಯ ಮಾಡುವ.
ನನಗೆ ಒಬ್ಬಳಿಗೆ ಖಂಡಿತ ಸಾಧ್ಯ ಇಲ್ಲ. ನಿಮ್ಮಿಂದ ಏನಾಗುತ್ತೆ, ತಿಂಗಳಿಗೆ ಒಂದಿಷ್ಟು ಅಂತಲೋ ಏನೋ ಒಂದು ನನಗೆ ಒಂದು ವರ್ಷ, ಬರೋ ವರ್ಷ ಡಿಸೆಂಬರ್ಗೆ ಮಗಳದು ಮುಗಿಯೋದು, 2025 ಮೇಗೆ ಮಗಂದು ಮುಗಿಯೋದು. ಅಷ್ಟು ತನಕ ನನಗೆ, ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಸಹಾಯ ಮಾಡಿ. ಅದು ನನಗೆ ತುಂಬ ಉಪಕಾರ ಆಗುತ್ತೆ ದೇವರ ನಾಮದಲ್ಲಿ. ಈಗ ಒಂದು ಪ್ರೇಯರ್ ಮಾಡೋಣ. ಯೇಸುವೆ ಸ್ತೋತ್ರ, ವಂದನೆ, ಆರಾಧನೆ, ಮಹಿಮೆ ಸ್ವಾಮಿ. ಎಲ್ಲ ಒಳಿತಾಗಲಿ. ಇದನ್ನು ಆಲಿಸುವ ಪ್ರತಿಯೊಬ್ಬರ ಜೀವನದಲ್ಲಿ ಕರುಣೆ ಇಳಿದು ಬರಲಿ. ಎಲ್ಲ ರೋಗ ಬಾಧೆಗಳು ಬಿಟ್ಟು ಹೋಗಲಿ. ಅವರ ಆಂತರಿಕ ಗಾಯಗಳು ನೀಗಿ ಹೋಗಲಿ. ಒಂದು ಒಳ್ಳೆ ಪಾಪ ನಿವೇದನೆ ಮಾಡುವಾಗ ಅದ್ಭುತಗಳು, ಅತಿಶಯಗಳು ಎಲ್ಲ ಮಕ್ಕಳ ಜೀವನದಲ್ಲಿ ಸಂಭವಿಸಲಿ. ಇದನ್ನು ಶೇರ್ ಮಾಡುವವರು, ಇದಕ್ಕೆ ಸಹಾಯ ಸಪೋರ್ಟ್ ಮಾಡುವವರು ಸರ್ವರನ್ನು ಕೃಪೆಯಿಂದ ತುಂಬಿಸುವುದಕ್ಕಾಗಿ ಸ್ತೋತ್ರ. ಅಮ್ಮ ಮಾತೆಯೇ ಪ್ರಾರ್ಥಿಸಿರಿ ಯೇಸು ನಾಮದಲ್ಲಿ, ಆಮೇನ್. Praise the Lord, hallelujah. ನಿಮ್ಮ ಸಹೋದರಿ ಮಂಜುಳಾ ಜಾಯ್, ಪ್ರೋ ಲೈಫರ್. ನಾನು ನಿಮಗಾಗಿ ಪ್ರಾರ್ಥಿಸ್ತೀನಿ, ನೀವು ನನಗಾಗಿ ಪ್ರಾರ್ಥಿಸಿ. ಯೇಸು ನಾಮದಲ್ಲಿ, ಆಮೇನ್.